ಸವಣೂರಿನ ಹಾಗೂ ಸುತ್ತಮುತ್ತಲಿನ ಸಮಸ್ತ ಎಲ್ಲ ಭಕ್ತಾದಿಗಳಲ್ಲಿ ಒಂದು ಸವಿನಯ ಪ್ರಾರ್ಥನೆ. ಸವಣೂರಿನಲ್ಲಿ ವಿಶೇಷವಾಗಿ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ ಶ್ರದ್ಧೆ ಭಕ್ತಿಯಿಂದ ನಡೆಯುವ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ತನು ಮನ ಧನದಿಂದ ಸೇವೆ ಸಲ್ಲಿಸಿದ್ದೀರಿ. ಇದಕ್ಕೂ ಪ್ರತಿ ವರ್ಷ ಕೂಡ ಈ ನಿಮ್ಮ ಒಂದು ಸೇವೆ ಅಪೂರ್ವವಾಗಿರ್ತಕ್ಕಂಥ ಒಂದು ಸೇವೆ. ಈ ಸೇವೆಯನ್ನು ನಾವು ಅಯ್ಯಪ್ಪ ಸ್ವಾಮಿಯ ಕಮಿಟಿಯಿಂದ ನಮ್ಮ ಗೋಪಾಲ ಗುರುಸ್ವಾಮಿಗಳಿದ್ದಾರೆ, ಚನ್ನಬಸವ ಗುರುಸ್ವಾಮಿಗಳಿದ್ದಾರೆ, ಮತ್ತು ಮೈನಳ್ಳಿ ಗುರುಸ್ವಾಮಿಗಳ ಒಬ್ಬ ಶಿಷ್ಯರಾಗಿರ್ತಕ್ಕಂಥ ಇವರೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಕೂಡ ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ. ಅದರ ಜೊತೆಗೆ ನೀವೆಲ್ಲರೂ ಶಿಷ್ಯರು, ಎಲ್ಲ ಅಯ್ಯಪ್ಪ ಸ್ವಾಮಿಯ ಶಿಷ್ಯರು ಶ್ರದ್ಧೆಯಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಿಮಗೆಲ್ಲರಿಗೂ ಕೂಡ ಎಲ್ಲ ನಮ್ಮ ತಾಲೂಕಿನ ಹಾಗೂ ಸವಣೂರಿನ ಎಲ್ಲ ಭಕ್ತಾದಿಗಳ ಪರವಾಗಿ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಒಂದು ನಮನಗಳನ್ನು ನಿಮಗೆ ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ಈ ವರ್ಷ ಸವಣೂರು ನಗರದ ಅಯ್ಯಪ್ಪ ಸ್ವಾಮಿಯ 36ನೇ ವರ್ಷದ ಮಹಾಪೂಜೆ ಹಾಗೂ ಬೆಂಕಿ ಕೆಂಡದಲ್ಲಿ ನಡೆದು ಕುದಿಯುತ್ತಿರುವ ಎಣ್ಣೆಯಲ್ಲಿ ಕೈಯಿಂದ ಒಡೆ ತೆಗೆಯುವ ಕಾರ್ಯಕ್ರಮ ಹಾಗೂ ದೇವಸ್ಥಾನದ 4ನೇ ವರ್ಷದ ವಾರ್ಷಿಕೋತ್ಸವದ ನಿಮಿತ್ತ ವಿಶೇಷ ಮಹಾಮಂಡಲ ಪೂಜೆ, ಕುಂಭಮೇಳ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಹೃತ್ಪೂರ್ವಕವಾಗಿ ಆದರವಾಗಿ ಸ್ವಾಗತವನ್ನು ಎಲ್ಲ ಗುರುಸ್ವಾಮಿಗಳ ಪರವಾಗಿ ಹಾಗೂ ಸಮಸ್ತ ಸವಣೂರು ಹಾಗೂ ಸುತ್ತಮುತ್ತಲಿನ ಭಕ್ತಾದಿಗಳ ಪರವಾಗಿ ಹಾಗೂ ಅಯ್ಯಪ್ಪ ಸ್ವಾಮಿಗಳ ಎಲ್ಲ ಸದ್ಭಕ್ತರು ಅವರ ಪರವಾಗಿ ನಿಮ್ಮನ್ನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮ ಮುಂಡಗೋಡು ತಾಲೂಕು ಮೈನಳ್ಳಿ ಗ್ರಾಮದ ಪಿ ದಾಮೋದರ್ ಗುರುಸ್ವಾಮಿಗಳಿಂದ ಮತ್ತು ದೇವು ಗುರುಸ್ವಾಮಿಗಳು ಹಾಗೂ ಸವಣೂರಿನ ಚನ್ನಬಸವ ಗುರುಗುರುಮಠ ಗುರುಸ್ವಾಮಿಗಳು, ಶ್ರೀ ಗೋಪಾಲ್ ಗುರುಸ್ವಾಮಿಗಳು, ಶ್ರೀ ಫಕೀರಪ್ಪ ಕಳ್ಳಿಮನಿ ಗುರುಸ್ವಾಮಿಗಳು ಅವರ ಶಿಷ್ಯಂದರಿಂದ ಶ್ರೀ ಈಶ್ವರ ದೇವಸ್ಥಾನ ಹಾಗೂ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಕಾರ್ಯಕ್ರಮವು ಬಹಳ ಅದ್ಧೂರಿಯಾಗಿ ಜರುಗಲಿದೆ. ಈ ಒಂದು ಕಾರ್ಯಕ್ರಮ ದಿನಾಂಕ 2ರಂದು, ಜನವರಿ 2, ಹೊಸ ವರ್ಷ ಜನವರಿ 2 ಶುಕ್ರವಾರ ಗ್ರಾಮದ ಸಮಸ್ತ ದೇವರಿಗೆ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ 3ನೇ ತಾರೀಕು ಶನಿವಾರ 8 ಗಂಟೆಗೆ ಸವಣೂರಿನ ಬುಧವಾರಪೇಟೆಯಲ್ಲಿರ್ತಕ್ಕಂಥ ವರದಶಂಕರನಿಗೆ ಮಹಾರುದ್ರಾಭಿಷೇಕ, ಸಾಯಂಕಾಲ 6:30ರಿಂದ 10 ಗಂಟೆಯವರೆಗೆ ಶ್ರೀ ಮಹಾ ಅಯ್ಯಪ್ಪ ಸ್ವಾಮಿಯ ಮಂಡಲ ಪೂಜೆ ಮುಂಡಗೋಡು ತಾಲೂಕು ಮೈನಳ್ಳಿ ಗ್ರಾಮದ ಪಿ ದಾಮೋದರ್ ಗುರುಸ್ವಾಮಿಗಳಿಂದ ಅದ್ದೂರಿಯಾಗಿ ಜರುಗಲಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸವಣೂರು ಹಾಗೂ ಸುತ್ತಮುತ್ತಲಿನ ಸಮಸ್ತ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಯ್ಯಪ್ಪ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ.
ದಿನಾಂಕ 3-1-2026ನೇ ರಾತ್ರಿ 12 ಗಂಟೆಗೆ ಬೆಂಕಿ ಕೆಂಡದಲ್ಲಿ ನಡೆದು ಕುದಿಯುತ್ತಿರುವ ಎಣ್ಣೆಯಲ್ಲಿ ಒಡೆ ತೆಗೆಯುವ ಕಾರ್ಯಕ್ರಮ ಬಹಳ ಭಕ್ತಿ ಶ್ರದ್ಧೆಯಿಂದ ಜರುಗುತ್ತೆ. ತಾವೆಲ್ಲರೂ ಕೂಡ ಶಾಂತ ರೀತಿಯಿಂದ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. 4-1-2026ನೇ ಶನಿವಾರ ಮುಂಜಾನೆ 6 ಗಂಟೆಗೆ ಅಯ್ಯಪ್ಪ ಸ್ವಾಮಿಯ ಮೆರವಣಿಗೆಯು ಆನೆ ಅಂಬಾರಿ, 108 ವಿಶೇಷ ಮಹಾಕುಂಭ ಮೇಳ, ಡೊಳ್ಳಿನ ಮೇಳ, ಭಜನೆ, ವಿವಿಧ ವಾದ್ಯ ವೈಭವಗಳೊಂದಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಂಗವಾಗಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ತಲುಪೋದು. ಗಲ್ಲಿ ಗಲ್ಲಿಗಳಲ್ಲಿ ರಂಗೋಲಿಗಳನ್ನು ಹಾಕಿ ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಈ ಅಯ್ಯಪ್ಪ ಸ್ವಾಮಿಯ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ತದನಂತರ 1 ಗಂಟೆಗೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಎದುರಿಗೆ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜರುಗುತ್ತೆ. ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ತನು ಮನ ಧನದಿಂದ ಸೇವೆ ಸಲ್ಲಿಸಿದ ತಮಗೆಲ್ಲರಿಗೂ ಕೂಡ ಅಯ್ಯಪ್ಪ ಸ್ವಾಮಿಯ ಕಮಿಟಿ ವತಿಯಿಂದ ಹಾಗೂ ಎಲ್ಲ ಗುರುಸ್ವಾಮಿಗಳ ವತಿಯಿಂದ, ಎಲ್ಲ ಶಿಷ್ಯಂದರ ವತಿಯಿಂದ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಶ್ರದ್ಧಾಪೂರ್ವಕವಾಗಿ ಈ ಕಾರ್ಯಕ್ರಮದಲ್ಲಿ ತಾಯಂದಿರು ಹಾಗೂ ಸರ್ವ ಭಕ್ತರು ಮಡಿ ಉಡಿಯಿಂದ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿ. 9-1-2026ನೇ ಶುಕ್ರವಾರ ಬೆಳಗ್ಗೆ ಶ್ರೀ ಈಶ್ವರ ದೇವಸ್ಥಾನದಲ್ಲಿ ರುದ್ರಾಭಿಷೇಕ. ಅದೇ ದಿವಸ ರಾತ್ರಿ 8 ಗಂಟೆಗೆ ಇರುಮುಡಿ ಕಟ್ಟುವ ಕಾರ್ಯಕ್ರಮ ಜರುಗುವುದು. ತುಪ್ಪದ ಕಾಯಿ ತುಂಬಿಸುವ ಭಕ್ತಾದಿಗಳು 201 ರುಗಳನ್ನು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಹಾಗೂ ಸವಣೂರಿನ ಬುಧವಾರಪೇಟೆಯಲ್ಲಿರುವ ಹರಪನಹಳ್ಳಿ ಹೋಟೆಲ್ನಲ್ಲಿ ಕೊಟ್ಟು ರಸೀದಿ ಪಡಿಬೇಕು. ಹಾಗೂ 9-1-2026ನೇ ಇದು ಲಾಸ್ಟ್ ಡೇಟು, 9ನೇ ತಾರೀಕಿನವರೆಗೆ ಮಾತ್ರ. ಹಾಗೂ ಶಬರಿಮಲೆ ಯಾತ್ರೆಗೆ ದಿನಾಂಕ 10-1-2026ನೇ ಶನಿವಾರ ದಿವಸ 6 ಗಂಟೆಗೆ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನದಿಂದ ಹೊರಟು ಪೊಲೀಸ್ ಕ್ವಾರ್ಟರ್ಸ್ ಮಾರುತಿ ದೇವಸ್ಥಾನ ತಲುಪೋದು. ಶಬರಿ ಯಾತ್ರೆ ಮುಗಿಸಿ ಬಂದ ನಂತರ ಶ್ರೀ ಅಯ್ಯಪ್ಪ ಸ್ವಾಮಿ ಸನ್ನಿಧಿಯಲ್ಲಿ ಸತ್ಯನಾರಾಯಣ ಪೂಜೆ ಇರುತ್ತದೆ. ತುಪ್ಪದ ಕಾಯಿ ತುಂಬಿಸುವ ಭಕ್ತಾದಿಗಳು ತುಪ್ಪದ ಪ್ರಸಾದವನ್ನು ಶಬರಿ ಯಾತ್ರೆಯಿಂದ ಬಂದ ನಂತರ 31ರೊಳಗಾಗಿ ಸ್ವೀಕರಿಸಬೇಕಾಗಿ ವಿನಂತಿ. ಕುಂಭ ಮೇಳದಲ್ಲಿ ಭಾಗವಹಿಸುವ ಎಲ್ಲ ತಾಯಂದಿರು ಕೂಡ ಹರಪನಹಳ್ಳಿ ಹೋಟೆಲ್ನಲ್ಲಿ ಜನವರಿ 2ರೊಳಗಾಗಿ ಸಲ್ಲಿಸಿ ರಸೀದಿ ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ. ಜನವರಿ 4ರಂದು ಬೆಳಗ್ಗೆ 6 ಗಂಟೆಗೆ ಮಡಿಯಿಂದ ದೇವಸ್ಥಾನದಲ್ಲಿ ಹಾಜರಿರಬೇಕು. ತಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಒಂದು ಅಯ್ಯಪ್ಪ ಸ್ವಾಮಿಯ ಒಂದು ಕಾರ್ಯಕ್ರಮಕ್ಕೆ ತನು ಮನ ಧನದಿಂದ ಸೇವೆ ಸಲ್ಲಿಸಿದ ತಮಗೆಲ್ಲರಿಗೂ ಕೂಡ ನಾನು ಮನಪೂರ್ವಕವಾಗಿ ಎಲ್ಲ ಸ್ವಾಮಿಗಳ ಪರವಾಗಿ ನಿಮಗೆ ಹೃದಯಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಸವಣೂರು ಹಾಗೂ ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಸ್ವಾಮಿಯೇ ಓಂ ಸ್ವಾಮಿಯೇ.